ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಹೇಳ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ನಲವತ್ತೊಂಬತ್ತು. ಒಂದು ಗುಲಾಬಿಯ ಹೂವನ್ನು ಚಿನ್ನುವಿನ ಮುಂದೆ ಹಿಡಿದು ಪ್ರೇಮ ನಿವೇದನೆ ಮಾಡಿದ್ದನ್ನು ಮರೆಯಲ್ಲಿ ನಿಂತ ಎರಡು ಕಣ್ಣುಗಳು ನೋಡಿ ಕುದ್ದು ಹೋದವು. ಹಲ್ಲು ಕಚ್ಚಿ ಮುಷ್ಟಿ ಬಿಗಿ ಹಿಡಿದು ಅಲ್ಲಿ ನಿಲ್ಲದೆ ಹೊರಟು ಹೋದರು. ಕೊನೆಯ ತನಕ ಅಲ್ಲಿ ನಿಂತಿದ್ದರೆ ಮುಂದೆ ಆಗುವ ಅನಾಹುತ ತಡೆಯಬಹುದಿತ್ತೇನೋ. ಆದರೆ ಆ ತಾಳ್ಮೆ ಇರಬೇಕಲ್ಲ. ಕಿರಣನ ಮಾತಿಗೆ ಏನು ಹೇಳುವುದು ಎಂದು ತಿಳಿಯದೆ ಭಯಭೀತಳಾದಳು. ನಿಂತು ಅವಳ ಮೌನವನ್ನು ನೋಡಿದವನು, ಹೇಳು ಚಿನ್ನು, ಯಾಕೆ ಏನು ಹೇಳುತ್ತಿಲ್ಲ? ನನಗೆ ಗೊತ್ತು ನಾನು ಅಂದರೆ ನಿನಗೂ ಇಷ್ಟ. ಅದನ್ನು ನಿನ್ನ ಬಾಯಿಯಿಂದ ಕೇಳಬೇಕು ಎಂದು ಆಸೆಯಾಗಿದೆ, ಹೇಳು ಎಂದನು. ಇಲ್ಲ, ನನಗೆ ಇಷ್ಟ ಇಲ್ಲ. ನನಗೆ ಈ ಪ್ರೀತಿ ಪ್ರೇಮ ಎಂದರೆ ಇಷ್ಟ ಇಲ್ಲ. ನೀವು ನನ್ನನ್ನು ಇದಕ್ಕೆ ಕರ್ಕೊಂಡು ಬರ್ತೀರಾ ಎಂದು ಗೊತ್ತಿದ್ದರೆ ನಾನು ಬರುತ್ತಿರಲಿಲ್ಲ. ನಾನು ಹೋಗ್ತೀನಿ ಎಂದು ತಿರುಗಿದಳು. ಕಿರಣನ ಕೈಯಲ್ಲಿದ್ದ ಹೂ ನೆಲದ ಪಾಲಾಯಿತು. ಯಾರನ್ನೂ ಇಷ್ಟಪಡದವ ಐದು ವರ್ಷದಿಂದ ಇವಳನ್ನು ಹುಚ್ಚನಂತೆ ಪ್ರೀತಿಸುತ್ತಿದ್ದನು. ಅವಳ ಈ ಮಾತನ್ನು ಕೇಳಿ ಯಾರೋ ನೂರು ಸೂಜಿಗಳನ್ನು ಒಂದೇ ಬಾರಿಗೆ ಹೃದಯಕ್ಕೆ ಚುಚ್ಚಿದ ಹಾಗೆ ಆಯಿತು. ಒಡನೆಯೇ ಹೃದಯ ಛಿದ್ರವಾಯಿತು. ಆ ನೋವು ಕೋಪವಾಗಿ ಬದಲಾಯಿತು. ರಭಸದಿಂದ ಕೈ ಹಿಡಿದ ರೀತಿ ನೋಡಿ ಆ ಅಶ್ವಿಕ್ ಜ್ಞಾಪಕಕ್ಕೆ ಬಂದನು. ಒಡನೆಯೇ ಅವಳ ಕಣ್ಣು ತುಂಬಿತು. ಏನಂದೆ? ನಾನು ಇಷ್ಟ ಇಲ್ವಾ? ನೀನು ಸುಳ್ಳು ಹೇಳ್ತಿದ್ದೀಯ. ನಾನು ನಿನಗೆ ಇಷ್ಟ ಎಂದು ನಿನ್ನ ಕಣ್ಣೇ ಹೇಳ್ತಿದೆ. ಇವಾಗ ನಾಟಕ ಮಾಡ್ತಿದ್ದೀಯಾ ಎಂದನು. ಯಾವುದೇ ಹೆಣ್ಣಿನ ಭಾವನೆಗಳು, ಕಷ್ಟಗಳು, ನೋವುಗಳನ್ನು ಕಣ್ಣಿನಲ್ಲಿ ಕಾಣುವ ಹಾಗಿದ್ದರೆ ಯಾವ ಹೆಣ್ಣು ನೋವು ಅನುಭವಿಸುತ್ತಿರಲಿಲ್ಲ. ಅವಳ ಕಣ್ಣೀರು ಕಾಣುತ್ತದೆ ಹೊರತು ಅವಳ ಮನದ ಭಾವನೆಗಳಲ್ಲ. ನೋಡಿ, ನನಗೆ ಸಮಯವಾಗುತ್ತಿದೆ, ನಾನು ಹೊರಡಬೇಕು, ಕೈಬಿಡಿ ಎಂದು ಕೋಪದಲ್ಲಿ ಕೊಸರಾಡಿದಳು. ಇತ್ತೀಚೆಗೆ ನೀನು ತುಂಬ ಮಾತನಾಡುವುದನ್ನು ಕಲ್ತಿದ್ದೀಯ ನೋಡು. ನಿನ್ನ ಹಾಗೆ ನನಗೆ ಮಾತನಾಡಲು ಬರುವುದಿಲ್ಲ. ಈಗ ನಾನು ಹೇಳಿದ್ದಕ್ಕೆ ಇಷ್ಟ ಎಂದು ಹೇಳು, ಬಿಡ್ತೀನಿ ಎಂದು ಹೇಳಿ ಹಠ ಬಿಡುತ್ತಿರಲಿಲ್ಲ ಅವನು. ಇಲ್ಲ ಎಂದು ಕೂಗಿದವಳು ಅಕ್ಕಪಕ್ಕದ ಜನರೆಲ್ಲರೂ ಇವರನ್ನೇ ನೋಡುತ್ತಿರುವುದನ್ನು ಅರಿತಳು. ನೋಡಿ, ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ. ಮರ್ಯಾದೆಯಿಂದ ಕೈ ಬಿಟ್ಟರೆ ಸರಿ, ಇಲ್ಲದಿದ್ದರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಇಂದಿನ ನಿಮ್ಮ ವರ್ತನೆಯನ್ನು ನೋಡಿದರೆ ಅಶ್ವಿಕ್ಗೂ ನಿಮಗೂ ಯಾವ ವ್ಯತ್ಯಾಸ ಇಲ್ಲ ಎನಿಸುತ್ತದೆ. ನಿಮ್ಮೊಳಗೂ ಕೂಡ ಒಬ್ಬ ಮೃಗನಿದ್ದಾನೆ, ಅವನು ನನಗೆ ಇಷ್ಟವಿಲ್ಲ ಎಂದು ಜೋರಾಗಿ ಕೂಗಿದಳು. ಏ ಈಡಿಯಟ್, ನನಗೆ ಮರ್ಯಾದೆ ಎಂದು ಹೇಳ್ತೀಯ? ಅಲ್ಲದೆ ನನ್ನನ್ನು ಯಾವನೋ ರಾಸ್ಕಲ್ಗೆ ಹೋಲಿಸ್ತೀಯ? ಎಷ್ಟು ಕೊಬ್ಬು ನಿನಗೆ? ಐದು ವರ್ಷದಿಂದ ನೀನೇ ಜೀವ ಎಂದು ಬದುಕುತ್ತಿದ್ದೀನಲ್ಲ, ಅದಕ್ಕೆ ಈ ಮಾತು ಕೇಳಲೇಬೇಕು ನಾನು ಎಂದು ಹಿಡಿದಿದ್ದ ಬಲಗೈಯನ್ನು ಜೋರಾಗಿ ಅದುಮಿದನು. ಅಮ್ಮಾ ಎಂದು ಜೋರಾಗಿ ಕೂಗಿದಳು. ಅವಳು ತೊಟ್ಟಿದ್ದ ಬಳೆಗಳೆಲ್ಲ ಅವನ ಕೋಪಕ್ಕೆ ಬಲಿಯಾದವು. ಅವಳ ಮುಂಗೈಗೆ ಸುತ್ತಲೂ ಚುಚ್ಚಿದವು. ಅದರ ನೋವಿಗೆ ಚೀರಿದಳು. ಅವಳು ಕೂಗಿದ ಮೇಲೆ ಕಿರಣನಿಗೆ ಅರಿವಾಗಿತ್ತು ತಾನು ಎಷ್ಟು ದೊಡ್ಡ ಪ್ರಮಾದ ಮಾಡಿದ್ದೀನಿ ಎಂದು.
ಚಿನ್ನುವಿನ ಮುಂಗೈ ಸುತ್ತಲೂ ರಕ್ತ ಸುರಿಯುತ್ತಿತ್ತು. ಆ ಉರಿಯನ್ನು ಸಹಿಸಲಾಗದೆ ಅಳುತ್ತಿದ್ದಳು. ಕಿರಣನ ಕೈಗೆ ಕೈಗೂ ಕೂಡ ಒಂದೆರಡು ಗಾಜಿನ ಚೂರುಗಳು ಚುಚ್ಚಿದವು. ಆದರೆ ಅವನಿಗೆ ಅದರ ಅರಿವಿಲ್ಲದೆ ಅವಳ ಕೈಯನ್ನು ನೋಡಿದವನು ಭಯದಲ್ಲಿ ಚಿನ್ನೂ ಎಂದು ಕೂಗಿ ಅವಳ ಕೈ ಹಿಡಿದು ಮೇಲೆ ಕಾಣಿಸುವ ಬಳೆಗಾಜಿನ ಚೂರುಗಳನ್ನು ತೆಗೆಯಲು ಮುಂದಾದನು. ಮುಟ್ಟಬೇಡಿ ನನ್ನನ್ನು, ನಿಮ್ಮನ್ನು ನೋಡಲು ಅಸಹ್ಯವಾಗುತ್ತದೆ ನನಗೆ. ನನ್ನ ಪ್ರೀತಿ ಮಾಡಿ ಎಂದು ನಾನು ಹೇಳಿದ್ನಾ? ಇಲ್ಲ ತಾನೇ? ನಾನು ಮಾಡದೇ ಇರುವ ಯಾವ ತಪ್ಪಿಗೆ ನನಗೆ ಹೀಗೆ ಶಿಕ್ಷೆ ಕೊಡ್ತೀರಾ? ನನಗೆ ತಿಳಿದ ಹಾಗೆ ನಾನು ಯಾವ ತಪ್ಪು ಮಾಡಿಲ್ಲ. ಇಲ್ಲಿಗೆ ಕರೆದುಕೊಂಡು ಬಂದು ಒಳ್ಳೆಯ ಉಡುಗೊರೆ ಕೊಟ್ಟಿದ್ದೀರಾ, thanks ಎಂದು ಹೇಳಿ ಬಿರುಸಾಗಿ ಅವನಿಂದ ಕೈ ಎಳೆದುಕೊಂಡಳು. ಚಿನ್ನು, ಇವಾಗ ಮಾತನಾಡುವ ಸಮಯವಲ್ಲ, ಪ್ಲೀಸ್ ಬಾ, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಎಂದು ಮತ್ತೆ ಕೈ ಹಿಡಿದನು. ಬೇಕಾಗಿಲ್ಲ, ನಾನು ಸತ್ರೂ ನಿಮ್ಮ ಜೊತೆ ಬರುವುದಿಲ್ಲ ಚಿನ್ನು ಪ್ಲೀಸ್ ಎಂದು ಹೇಳುವಷ್ಟರಲ್ಲಿ ಅವನ ಧ್ವನಿ ಆರ್ದ್ರವಾಗಿ ಗಂಟಲುಬ್ಬಿ ಬಂದಿತು. ಮುಂದೆ ಹೋಗುತ್ತಿದ್ದವಳು ನಿಂತು ಎಡಗೈ ಅಡ್ಡ ಹಿಡಿದು, ನನಗೆ ಗೊತ್ತು ನೀವು ಏನು ಯೋಚನೆ ಮಾಡ್ತಿದ್ದೀರಾ ಎಂದು. ಇಲ್ಲಿ ಎಲ್ಲಿ ಇಲ್ಲಿ ನಡೆದ ವಿಷಯವನ್ನು ನನ್ನ ಅಣ್ಣನಿಗೆ ಹೇಳ್ತೀನಿ ಅಂತ ಭಯ ಅಲ್ವಾ? ಯೋಚನೆ ಮಾಡಬೇಡಿ. ಇಲ್ಲಿ ನಡೆದಿರುವ ಯಾವ ವಿಷಯವನ್ನು ನಾನು ಅವನಿಗೆ ಹೇಳುವುದಿಲ್ಲ. ಯಾಕೆ ಗೊತ್ತಾ? ಅದರಿಂದ ನೋವಾಗುವುದು ನನ್ನ ಅಣ್ಣನಿಗೆ ಹೊರತು ಬೇರೆಯವರಿಗಲ್ಲ. ಅವನ ಸ್ನೇಹ ಸ್ನೇಹಿತನ ಮೇಲಿಟ್ಟಿರುವ ನಂಬಿಕೆ ಒಡೆದು ಚೂರಾಗುತ್ತದೆ. ಇದೆಲ್ಲವನ್ನು ಸಹಿಸುವ ಶಕ್ತಿ ನನ್ನ ಅಣ್ಣನಿಗೆ ಇಲ್ಲ. ಅದಕ್ಕೋಸ್ಕರನಾದರೂ ನಾನು ಹೇಳುವುದಿಲ್ಲ ಎಂದು ಹೇಳಿದವಳು ಅಲ್ಲಿ ನಿಲ್ಲದೆ ಹೊರಟಳು. ಅವಳ ಮುಂದಾಲೋಚನೆಯ ಮಾತುಗಳನ್ನು ಕೇಳಿದ ಕಿರಣ ಅಲ್ಲೇ ಕುಸಿದು ಕುಳಿತನು. ನಾನು ಯಾಕೆ ಅವಳ ಬಳಿ ಅಷ್ಟೊಂದು ರೂಡಾಗಿ ಬಿಹೇವ್ ಮಾಡಿದೆ ಎಂದು ಯೋಚಿಸಿದವನಿಗೆ ಮನಸ್ಸು ಒದ್ದಾಡಿ ಹೋಯಿತು. ಪಾರ್ಕಿನಿಂದ ಹೊರಬಂದವಳು ಒಂದು ಆಟೋ ಹಿಡಿದು ಹೊರಟಳು. ಅಲ್ಲಿ ಯಾವ ಹಾಸ್ಪಿಟಲ್ಗಳು ಅವಳಿಗೆ ಗೊತ್ತಿಲ್ಲ. ಎಲ್ಲಿಗೆ ಹೋಗುವುದು ಎಂದು ತಿಳಿಯದೆ ಅಣ್ಣ ಯಾವುದಾದರೂ ಹತ್ತಿರದ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಎಂದು ಆಟೋದವರಿಗೆ ಹೇಳಿದಳು. ಇವಳ ಪರಿಸ್ಥಿತಿಯನ್ನು ನೋಡಿದ ಆಟೋದವರು ಸರಿನಮ್ಮ ಎಂದು ಹೇಳಿ ಹೊರಟರು. ಆಟೋ ಒಳಗೆ ಕುಳಿತಿದ್ದವಳಿಗೆ ಕಣ್ಣಿನಿಂದ ನೀರು ಸುರಿಯುತ್ತಿತ್ತು. ಒಂದೆಡೆ ಮನಸ್ಸಿಗಾದ ನೋವು, ಇನ್ನೊಂದೆಡೆ ಕೈಗೆ ಆದ ಏಟು. ಬಳೆಗಾಜಿನ ಚೂರುಗಳು ಚರ್ಮದ ಒಳಗಡೆ ಹೋಗಿ ತುಂಬ ಬಾಧೆ ನೀಡುತ್ತಿದ್ದವು. ಇದೆಲ್ಲವನ್ನು ಹೇಗೆ ಸಹಿಸಲಿ ನಾನು ಎಂದು ಎಡಗೈಯಲ್ಲಿ ಬ್ಯಾಗಿನಿಂದ ಮೊಬೈಲ್ ತೆಗೆದು ಸೂರ್ಯನಿಗೆ ಕರೆ ಮಾಡಿದಳು. ಇತ್ತ ಆಫೀಸಲ್ಲಿ ಕೆಲಸ ಮುಗಿಸಿ ಇನ್ನೇನು ಹೊರಡಬೇಕೆಂದು ಕುಳಿತಿದ್ದ ಸೂರ್ಯನ ಫೋನ್ ರಿಂಗ್ ಆದ ಶಬ್ದಕ್ಕೆ ನೋಡಿದವನು ತಂಗಿಯ ಕರೆ ನೋಡಿ ರಿಸೀವ್ ಮಾಡಿ ಹಲೋ ಹೇಳು ಚಿನ್ನು ಎಂದರೆ ಬೇಡ ಎಂದರೂ ಬರುತ್ತಿದ್ದ ಅಳುವನ್ನು ತಡೆದು ಅಣ್ಣ ಸ್ವಲ್ಪ ಸ್ಲಿಪ್ ಆಗಿ ಬಿದ್ದೆ, ಕೈಗೆ ಸ್ವಲ್ಪ ಏಟಾಗಿದೆ, ಬೇಗ ಬಾ ಅಣ್ಣ ಎಂದಳು. ಸೂರ್ಯ ಗಾಬರಿಯಾಗಿ ಎದ್ದು ನಿಂತು ಏನಾಯ್ತು ಚಿನ್ನು, ಯಾವ ಹಾಸ್ಪಿಟಲ್ಗೆ ಹೋಗ್ತಿದ್ದೀಯಾ ಎಂದನು. ಯಾವ ಹಾಸ್ಪಿಟಲ್ ಎಂದು ಗೊತ್ತಿಲ್ಲ ಅಣ್ಣ, ಆಟೋ ಅಣ್ಣ ಕರೆದುಕೊಂಡು ಹೋಗುತ್ತಿದ್ದಾರೆ, ನಾನು ಅಲ್ಲಿಗೆ ಹೋದ ಮೇಲೆ ಲೊಕೇಶನ್ ಕಳಿಸ್ತೀನಿ ಬಾ ಎಂದಳು. ಹಾಂ ಸರಿ ಹುಷಾರು, ನಾನು ಇವಾಗಲೇ ಬರ್ತೀನಿ ಎಂದು ಅಲ್ಲಿಂದ ಹೊರಟನು.
ಆಟೋದವರು ಅಲ್ಲೇ ಪಕ್ಕದಲ್ಲಿದ್ದ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು. ಆಟೋದಿಂದ ಇಳಿದವಳು ಎಡಗೈಯಲ್ಲಿ ಬ್ಯಾಗಿನಿಂದ ಕಷ್ಟಪಟ್ಟು ದುಡ್ಡು ತೆಗೆಯುವ ಅವಳನ್ನು ನೋಡಿ ದುಡ್ಡು ಬೇಡಮ್ಮ, ನೀನು ಮೊದಲು ಡಾಕ್ಟರಿಗೆ ತೋರಿಸು, ಅವಾಗಿಂದನೂ ರಕ್ತ ಸುರಿಯುತ್ತಿದೆ, ಬೇಕಿದ್ರೆ ನಾನು ಬರಬೇಕಾ ಹೇಳು ಎಂದರು. ಅವರ ಮಾನವೀಯತೆ ನೋಡಿ ಖುಷಿಪಟ್ಟವಳು ಬೇಡ ಅಣ್ಣ, ನಿಮಗೇಕೆ ತೊಂದರೆ, ನಮ್ಮ ಅಣ್ಣನಿಗೆ ಹೇಳಿದ್ದೀನಿ, ಅವನು ಬರ್ತಿದ್ದಾನೆ, ನೀವು ಹೊರಡಿ ಎಂದು ಒಳಹೋದಳು. ಒಳಬಂದ ತಕ್ಷಣ ಅಣ್ಣನಿಗೆ ಲೊಕೇಶನ್ ಕಳಿಸಿದಳು. ತಕ್ಷಣ ಕರೆ ಮಾಡಿದ ಸೂರ್ಯ ಇನ್ನು ಹತ್ತು ನಿಮಿಷದಲ್ಲಿ ಅಲ್ಲಿರ್ತೀನಿ ಎಂದು ಹೇಳಿ ಕರೆ ತುಂಡರಿಸಿದನು. ಅದು ಸ್ವಲ್ಪ ದೊಡ್ಡ ಹಾಸ್ಪಿಟಲ್ ಆದ್ದರಿಂದ ಎಲ್ಲಿ ತೋರಿಸುವುದು, ಯಾರಿಗೆ ತೋರಿಸುವುದು ಎಂದು ಯೋಚನೆಗೆ ಬಿದ್ದಳು. ರಕ್ತ ಸೋರುತ್ತಿದ್ದರಿಂದ ನಿಧಾನವಾಗಿ ಸುಸ್ತು ಅವಳನ್ನು ಆವರಿಸುತ್ತಿತ್ತು. ರಿಸೆಪ್ಷನಿಸ್ಟ್ ಬಳಿ ಕೇಳಿ ಹಾಗೂ ಹೀಗೂ ಡಾಕ್ಟರ್ ಬಳಿ ಬಂದಳು. ಅಲ್ಲಿದ್ದ ಡಾಕ್ಟರ್ ಅವಳ ಪರಿಸ್ಥಿತಿಯನ್ನು ನೋಡಿ ಏನಾಯಿತು, ಹೇಗಾಯಿತು ಎಂದು ಕೇಳಿದರು. ಸ್ವಲ್ಪ ಸ್ಲಿಪ್ ಆಗಿ ಬಿದ್ದೆ ಡಾಕ್ಟರ್ ಎಂದು ಅಣ್ಣನಿಗೆ ಹೇಳಿದ್ದನ್ನೇ ಇಲ್ಲೂ ಹೇಳಿದಳು. ನಿಮ್ಮ ಜೊತೆ ಯಾರು ಬಂದಿದ್ದಾರೆ ಎಂದರೆ ನಾನು ಒಬ್ಬಳೇ ಬಂದಿದ್ದೀನಿ ಎಂದಳು ನಿಧಾನವಾಗಿ. ನೋ ನೋ, ಪೇಷಂಟ್ ಒಬ್ಬರೇ ಬಂದರೆ ಈ ರೀತಿ ಕೇಸ್ ಎಲ್ಲ ಹ್ಯಾಂಡಲ್ ಮಾಡುವುದು ಕಷ್ಟವಾಗುತ್ತದೆ ನಮಗೆ, ಇಮಿಡಿಯೇಟ್ ಯಾರನ್ನಾದರೂ ಕರೆಸಿ ಎಂದರು. ಅಣ್ಣ ಬರ್ತಿದ್ದಾನೆ ಡಾಕ್ಟರ್, ಇನ್ನೇನು ಬರಬಹುದು ಎಂದಳು. ಹೌದಾ, ಹಾಗಾದರೆ ಸ್ವಲ್ಪ ನೀರು ಕುಡಿದು ಅಲ್ಲಿ ಕುಳಿತಿರಿ ಎಂದು ಚೇರ್ ತೋರಿಸಿದರು ಡಾಕ್ಟರ್. ಅವಳಿಗೆ ನಿಜವಾಗಿಯೂ ಸುಸ್ತಿಗೆ ಬಾಯಾರಿಕೆಯಾಗಿದ್ದರಿಂದ ಅಲ್ಲೆಲ್ಲೋ ಪಕ್ಕದಲ್ಲಿ ನೀರು ಇಲ್ಲದೇ ಇರುವುದನ್ನು ನೋಡಿ ನೀರು ಹುಡುಕಿ ಕುಡಿಯುವಷ್ಟು ಶಕ್ತಿ ಇಲ್ಲದೆ ಅಲ್ಲೇ ಸುಮ್ಮನೆ ಕುಳಿತಿದ್ದಳು. ಅತಿ ವೇಗದಲ್ಲಿ ಬಂದವನು ಹತ್ತೇ ನಿಮಿಷದಲ್ಲಿ ಹಾಸ್ಪಿಟಲ್ ತಲುಪಿದ. ಚಿನ್ನು ಕುಳಿತಲ್ಲಿಗೆ ಓಡಿ ಬಂದವನು ಚಿನ್ನು ಏನಾಯಿತು, ಏನು ಮಾಡಿಕೊಂಡೆ, ಹೇಗಾಯಿತು ಎಂದು ಒಂದೇ ಸಮ ಕೈಹಿಡಿದು ಪ್ರಶ್ನೆಗಳ ಸುರಿಮಳೆಗೈ ಸುರಿಮಳೆಯನ್ನೇ ಸುರಿಸಿದನು. ಅಣ್ಣ ಏನೂ ಆಗಿಲ್ಲ, ಸ್ವಲ್ಪ ಸ್ಲಿಪ್ ಆಗಿ ಬಿದ್ದಿದ್ದರಿಂದ ಬಳೆ ಒಡೆದು ಚುಚ್ಚಿದೆ ಅಷ್ಟೆ, ನೀನೇನು ಹೆದರಬೇಡ, ಡಾಕ್ಟರ್ ಬಳಿ ಹೋಗೋಣ ಎಂದು ಮೇಲೆದ್ದರೆ ಸೂರ್ಯನ ಹಿಂದೆ ಕಿರಣ ನಿಂತಿರುವುದನ್ನು ನೋಡಿ ಆಶ್ಚರ್ಯದಿಂದ ಕೋಪಗೊಂಡಳು. ಆದರೆ ಅದನ್ನು ಅಣ್ಣನ ಮುಂದೆ ತೋರಿಸದೆ ಹಾಗೆ ಸುಮ್ಮನೆ ಡಾಕ್ಟರ್ ಬಳಿಗೆ ಹೋದರು. ಡಾಕ್ಟರ್ ಸಣ್ಣ ಉಪಕರಣಗಳಿಂದ ಕೈಯೊಳಗೆ ಹೊಕ್ಕಿದ್ದ ಸಣ್ಣ ಗಾಜಿನ ಚೂರುಗಳನ್ನು ತೆಗೆಯುತ್ತಿದ್ದರೆ ಆ ನೋವನ್ನು ಸಹಿಸಲಾಗದೆ ಅಣ್ಣ ಪ್ಲೀಸ್ ಬೇಡ ಅಣ್ಣ, ಬಾ ಹೋಗೋಣ, ನನಗೆ ನೋವು ಸಹಿಸಲು ಆಗುತ್ತಿಲ್ಲ ಡಾಕ್ಟರ್ ಬಿಡಿ ಪ್ಲೀಸ್ ಎಂದು ಡಾಕ್ಟರ್ ಕೈ ಕೂಡ ಹಿಡಿಯುತ್ತಿದ್ದಳು. ಅಲ್ಲಮ್ಮ, ನೀನು ಹೀಗೆ ಕೈ ಹಿಡಿದರೆ ನಾನು ಹೇಗೆ ಕೆಲಸ ಮಾಡುವುದು ಎಂದು ಡಾಕ್ಟರ್ ಹೇಳುತ್ತಿದ್ದರು. ಈ ದೃಶ್ಯವನ್ನು, ಅವಳ ಒದ್ದಾಟವನ್ನು, ನೋವನ್ನು ನೋಡಿದವನ ಕಿರಣ ಅಲ್ಲಿ ನಿಲ್ಲಲಾಗದೆ ಹೊರಬಂದು ಬಿಟ್ಟನು. ಸೂರ್ಯ ಮತ್ತು ಇಬ್ಬರು ನರ್ಸ್ಗಳು ಹಿಡಿದರೂ ಅವಳನ್ನು ಹಿಡಿಯಲು ಆಗುತ್ತಿರಲಿಲ್ಲ. ಬೇಡ ಎಂದು ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತಿದ್ದಳು. ಡಾಕ್ಟರ್ ಹರಸಾಹಸದಿಂದ ಎಲ್ಲಾ ಗಾಜಿನ ಚೂರುಗಳನ್ನು ತೆಗೆದರು. ನರ್ಸ್ಗಳು ರಕ್ತವನ್ನೆಲ್ಲ ಒರೆಸಿ ಬ್ಯಾಂಡೇಜ್ ಮಾಡಿದರು. ಅಣ್ಣ ನೀರು ಬೇಕು ಎಂದಳು ನಿಧಾನವಾಗಿ. ಇಲ್ಲೇ ಕೂತಿರು, ನಾನು ತರ್ತೀನಿ ಎಂದು ಸೂರ್ಯ ಹೇಳುವಷ್ಟರಲ್ಲಿ ನೀರಿನ ಬಾಟಲ್ ಹಿಡಿದು ಬಂದಿದ್ದ ಕಿರಣ. ಸೂರ್ಯನೇ ಅವಳಿಗೆ ನೀರು ಕುಡಿಸಿ ಸಮಾಧಾನ ಮಾಡಿ ಮೆಡಿಸನ್ ತೆಗೆದುಕೊಂಡು ತಂಗಿಯನ್ನು ಮರೆದು ಮನೆಗೆ ಕರೆದುಕೊಂಡು ಬಂದಿದ್ದ.
ಚಿನ್ನು ಒಂದೇ ಕೈಯಲ್ಲಿ ಕೆಲಸ ಮಾಡಬೇಕಿತ್ತು. ಏನೂ ಮಾಡಲು ಆಗುತ್ತಿರಲಿಲ್ಲ. ಅವಳ ಕೆಲಸಗಳನ್ನು ಅವಳಿಗೆ ಮಾಡಿಕೊಳ್ಳಲು ಕಷ್ಟವಾಗುತ್ತಿತ್ತು. ಆವಾಗೆಲ್ಲ ಕಿರಣನನ್ನು ನೆನೆದರೆ ಅಸಾಧ್ಯ ಕೋಪ ಬರುತ್ತಿತ್ತು. ಈ ವಿಷಯ ಸಿಂಚನಾಳಿಗೆ ತಿಳಿದು ಚಿನ್ನುವನ್ನು ನೋಡಲು ಬಂದಿದ್ದಳು. ಚಿನ್ನು, ಹೇಗೆ ಮಾಡ್ಕೊಂಡೆ ಇದೆಲ್ಲ, ಏನಾಯ್ತು ಎಂದು ಅವಳದು ಅದೇ ಪ್ರಶ್ನೆಗಳು. ಕಾಲೇಜಿನಿಂದ ಬರುವಾಗ ಸ್ಲಿಪ್ ಆಗಿ ಬಿದ್ದೆ ಅಕ್ಕ ಎಂದಳು. ಸ್ಲಿಪ್ ಆಗಿ ಬಿದ್ರೆ ಒಂದು ಬದಿಗೆ ಬಳೆಗಾಜು ಚುಚ್ಚಬೇಕು. ನಿನಗೆ ಹೇಗೆ ಸುತ್ತಲೂ ಚುಚ್ಚಿತು ಎಂದು ಅವಳ ಅನುಮಾನವನ್ನು ಹೊರಹಾಕಿದಳು. ಸೂರ್ಯನು ಕೂಡ ಹೌದೆಂದು ಅವಳ ಉತ್ತರಕ್ಕಾಗಿ ಕಾಯುತ್ತಾ ನಿಂತಿದ್ದರೆ ಅಲ್ಲೇ ಕುಳಿತಿದ್ದ ಕಿರಣನಿಗೆ ಅವಳು ಏನು ಹೇಳುವಳು ಎನ್ನುವ ಭಯ ಶುರುವಾಯಿತು. ಮುಂದುವರಿಯುವುದು.